ಸ್ನೇಹಿತರೆ ನಮಸ್ಕಾರ, ಚಾರ್ಟ್ಸ್ ಲರ್ನಿಂಗ್ ಇನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡು ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ಯಾವುದೇ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ಕಲಿಬೇಕು ಅನ್ನೋರು ಈ 22ನೇ ತಾರೀಕಿರೋ ಕ್ಲಾಸ್ ಜಾಯ್ನ್ ಆಗಿ ಕಲೀರಿ. ಆಲ್ರೆಡಿ ನೀವು ತಂಬ್ಲೈನಲ್ಲಿ ನೋಡ್ದಂಗೆ ಇವತ್ತು ಕಂಪ್ಲೀಟ್ ಸೈಡ್ವೇಸ್ ಮಾರ್ಕೆಟು. ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದ್ದೆ ಸೇಮ್ ನಾನು ಕೂಡ ಟ್ರೇಡ್ ಮಾಡೋದು. ಸೊ ಆಲ್ಮೋಸ್ಟ್ ಸ್ಟೂಡೆಂಟ್ಸ್ಗೂ ಕೂಡ ಇವತ್ತು no profit, so because no loss ಕೂಡ ಹೌದು. Because market ನಮ್ಮ ರೇಂಜಿಂದ ಹೊರಗಡೆ ಬಂದೇ ಇಲ್ಲ ಅಂದಾಗ ನಾವು ಪ್ರಾಫಿಟ್ ಆರ್ ಲಾಸ್ ಎಲ್ಲಿಂದ ಹೇಳೋಕ್ಕಾಗತ್ತೆ ಅಲ್ವಾ? ಸೊ ಜಸ್ಟ್ ಪೊಸಿಷನ್ಸ್ ಬಗ್ಗೆ ಹೇಳೋದಾದರೆ no positions, no order. So just refresh it. Refresh ಮಾಡಿದರೂ ಕೂಡ ನೋ ಪೊಸಿಷನ್ಸ್ ನೋ ಆರ್ಡರೇ ಇರುತ್ತೆ, ಯಾಕೆಂದರೆ because ಟ್ರೇಡೇ ಮಾಡಿಲ್ಲ ಇವತ್ತು. Let's close the portal for the day. ನಾನು ಇಷ್ಟೊತ್ತರೆಗೆ ವೆಯ್ಟ್ ಮಾಡಿದೆ. ಮಾರ್ಕೆಟು 20 ಇವತ್ತಿನ ಹೈನ ನಿನ್ನೆ ಹೈನ ಬ್ರೇಕ್ಔಟ್ ಮಾಡಿದರೆ I can go with ಒಂದು ಕಾಲ್ ಸೈಡ್ ಟ್ರೇಡ್ ಅಂತ. ಮಾರ್ಕೆಟ್ ಅಲ್ಲಿಂದಲೇ ರಿಜೆಕ್ಷನ್ ತೊಗೊಂಡು ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ರಿಜೆಕ್ಷನ್ ತೊಗೊಂಡು ಬರ್ತಿದೆ ಅಂದಮೇಲೆ ಮತ್ತೆ ಎಲ್ಲಿ ಟ್ರೇಡ್ ಸಿಗುತ್ತೆ? ಸೊ ಅದಕ್ಕೆ just close it for the day, no more trades ಅಂತ. ಸೊ ಇವತ್ತು ನಾನು ಸ್ಟೂಡೆಂಟ್ಸಿಗೆ ಏನು ಹೇಳಿದೆ ಕ್ಲಿಯರಾಗಿ ಹೇಳ್ತೀನಿ ಕೇಳಿ. ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಹೇಳಿದೆ, market between this zone to this zone, ಓಕೆನಾ? ಮಧ್ಯದಲ್ಲಿ ಎಲ್ಲೇ ಓಪನ್ ಆದರೂ ಮಾರ್ಕೆಟಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ಹೋಗ್ಬಿಡಿ. ಮಾರ್ಕೆಟ್ ಸೈಡ್ ವೇಸ್ ಟು ವಾಲಟೈಲ್ ಇರುತ್ತೆ, ನಿಮಗೆ ಎರಡು ಸೈಡ್ ಮಾರ್ಕೆಟ್ ಮೂವ್ ಆಗುತ್ತೆ. ಸೊ ನಿಮಗೆ <coughs> ಎರಡು ಸೈಡ್ ಮಾರ್ಕೆಟ್ ಮೂವ್ ಆಗಬೇಕಾದ್ರೆ ಟ್ರೇಡ್ ಮಾಡ್ಲಿಕ್ಕೆ ಕಷ್ಟ, don't trade it ಅಂತ ಹೇಳಿದೆ, ಓಕೆನಾ? ಸೊ ಅದೇ ಥರ ಮಾರ್ಕೆಟಲ್ಲಿ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ. ಈ ಒಂದು ತುಂಬ ಮೆಸೇಜ್ಗಳು ಸ್ಟೂಡೆಂಟ್ಸ್ ನೋಡಿದೆ, ನಿಮಗೆಲ್ರಿಗೂ ಇಲ್ಲೇ ಯೂಟ್ಯೂಬಲ್ಲೇ ಉತ್ತರ ಕೊಡ್ತಾಯಿನಿ. ಅಂಟಿಲ್ ಅನ್ಲೆಸ್ ಈ ಹೈನ ಬ್ರೇಕ್ಔಟ್ ಆಗದಲ್ಲೇ ಮಾರ್ಕೆಟು ಸಸ್ಟೈನ್ ಆಗಲ್ಲ. ಸೊ ಇಲ್ಲಿ ಬೆಳಗ್ಗೆ ಇದೊಂದು ಪುಟ್ ಸೈಡ್ ಮೂವ್ ಬಂದಿದ್ಬಿಟ್ರೆ ಮಾರ್ಕೆಟಲ್ಲಿ ಇನ್ನು ಎಲ್ಲಾದರೂ ನಿಮಗೆ ಕಂಟಿನ್ಯೂಸ್ ಕ್ಯಾಂಡಲ್ಸ್ಗಳು ಬಂದಿದ್ದಾವೆ. ಎರಡು ಕ್ಯಾಂಡಲ್ ಮೇಲೆ, ಎರಡು ಕ್ಯಾಂಡಲ್ ಕೆಳಗೆ, ಮೂರು ಕ್ಯಾಂಡಲ್ ಮೇಲೆ ಹೋದರೆ ಮತ್ತು ಮೂರು ಕ್ಯಾಂಡಲ್ ಕೆಳಗೆ, ಕಂಟಿನ್ಯೂಸ್ ಮತ್ತೆ ಮೇಲೆ ಹೋಗ್ತಿದೆ, ಮತ್ತೆ ಕಂಪ್ಲೀಟ್ ಡ್ರಾಪ್ ಡೌನ್ ಆಗ್ತಿದೆ. ವೆರಿ ಡಿಫಿಕಲ್ಟು ಟ್ರೇಡ್ ಈ ಥರ ಇದ್ದಾಗ ಮಾರ್ಕೆಟಲ್ಲಿ ತುಂಬ ಡಿಫಿಕಲ್ಟು. ಇವತ್ತೊಂದು ಇನ್ಸೈಡ್ ಕ್ಯಾಂಡಲ್ ಕೂಡ ಆಗೋ ಫಾರ್ಮ್ ಇದೆ. ಇನ್ಸೈಡ್ ಕ್ಯಾಂಡಲ್ ನಥಿಂಗ್ ಬಟ್ ಒಂದು ಡೋಜಿ ಕೈಂಡ್ ಆಫ್ ಫಾರ್ಮ್ ಆಗೋ ಚಾನ್ಸಸ್ ಕೂಡ ಕಾಣಿಸ್ತಿದೆ ಇದರಲ್ಲಿ. ಸೊ ಅದಕ್ಕೆ ಹೇಳಿದ್ದು, ಸೊ ಆಲ್ವೇಸ್ ಮಾರ್ಕೆಟಲ್ಲಿ ಟ್ರೇಡ್ ಮಾಡಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಟ್ರೇಡ್ ಮಾಡಿ ಅಂತ. ಸೊ ಅದೇ ರೀಸನ್ಗೆ ನನಗೂ ಟ್ರೇಡ್ ಸಿಕ್ಕಿಲ್ಲ, ಹೋಪ್ ನೀವು ಟ್ರೇಡ್ ಮಾಡಿಲ್ಲ ಅಂದ್ಕೊಳ್ತೀನಿ. ಓಕೆ, ಸೊ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.